ನಮಸ್ಕಾರ ವೀಕ್ಷಕರೇ, ಮೀಡಿಯಾ ಐಗೆ ಸ್ವಾಗತ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಮೆರಿಕ ಅಧ್ಯಕ್ಷ ಚುನಾವಣೆಯಲ್ಲಿ ರಿಪಬ್ಲಿಕನ್ ಪಕ್ಷದ ಅಭ್ಯರ್ಥಿಯಾಗಿರುವ ಮಾಜಿ ಅಧ್ಯಕ್ಷ Donald Trump ಅವರ ಹತ್ಯೆಗೆ ಯತ್ನ ನಡೆದಿರುವುದು ಭಾರಿ ಸಂಚಲನ ಸೃಷ್ಟಿಸಿದೆ. ಈ ಹತ್ಯೆಗೆ ಏನು ಕಾರಣ ಅನ್ನೋದನ್ನ ಪತ್ತೆ ಹಚ್ಚಲು ತನಿಖಾ ಸಂಸ್ಥೆಗಳು ಹರಸಾಹಸವನ್ನೇ ನಡೆಸ್ತಾ ಇದೆ. ಆದರೆ ಘಟನೆ ನಡೆದು ಮೂವತ್ತು ಗಂಟೆಗಳು ಕಳೆದರೂ ಕೂಡ ಹತ್ಯೆ ಯತ್ನಕ್ಕೆ ಕಾರಣ ಏನು ಅನ್ನೋದು ಇನ್ನೂ ನಿಗೂಢವಾಗೇ ಇದೆ. ಇದು ಭಯೋತ್ಪಾದಕ ಕೃತ್ಯವೇ ಆಗಿದೆಯಾ? ದೇಶದೊಳಗೆ ಭಯೋತ್ಪಾದಕ ಕೃತ್ಯ ಎಸಗಲು ದುಷ್ಕರ್ಮಿಗಳು ಸಂಚು ರೂಪಿಸಿರಬಹುದು ಅನ್ನೋ ಅನುಮಾನವು ತನಿಖಾ ಸಂಸ್ಥೆಗಳಿಗೆ ಶುರುವಾಗಿದೆ. ಆದರೆ ಇವೆಲ್ಲವೂ ಊಹೆಗಳಿಗೆ ಮಾತ್ರ ಸೀಮಿತವಾಗಿದೆ. Trump ಮೇಲೆ ದಾಳಿ ನಡೆಸಿದ ಇಪ್ಪತ್ತು ವರ್ಷ ವಯಸ್ಸಿನ ಯುವಕ ಥಾಮಸ್ ಮ್ಯಾಥ್ಯೂ ಕ್ರೂಕ್ಸ್ ಘಟನೆ ನಡೆದ ಕೂಡಲೇ ಅಮೆರಿಕದ ಸೀಕ್ರೆಟ್ ಸರ್ವಿಸ್ ಯೋಧರ ಸ್ನೈಪರ್ಗೆ ಗುಂಡಿಗೆ ಬಲಿಯಾಗಿದ್ದಾನೆ. ಈ ಹಿನ್ನೆಲೆಯಲ್ಲಿ ಅವನಿಗೆ ಯಾರಾದರೂ ಪ್ರಚೋದನೆ ನೀಡಿದ್ದಾರಾ ಎಂದು ಅರಿಯುವ ಪ್ರಯತ್ನದಲ್ಲಿ ಹಿನ್ನಡೆಯಾಗಿದೆ. ಮೂಲಗಳ ಪ್ರಕಾರ ಆರೋಪಿ ಥಾಮಸ್ ಮ್ಯಾಥ್ಯೂ ಕ್ರೂಕ್ಸ್ ಏಕಾಂಗಿಯಾಗಿ ಈ ದುಷ್ಕೃತ್ಯಕ್ಕೆ ಚಾಲನೆ ನೀಡಿದ್ದಾನೆ ಎಂದು ಅಂದಾಜಿಸಲಾಗಿದೆ. ಆದರೆ ಕಾರ್ನಲ್ಲಿ ಸುಧಾರಿತ ಸ್ಫೋಟಕ ಸಾಧನಗಳು ಕೂಡ ಪತ್ತೆಯಾಗಿದ್ದು, ಇವುಗಳ ಮೂಲವೇನು, ಇದರ ಉದ್ದೇಶ ಏನಾಗಿತ್ತು ಅನ್ನೋದು fbi ಗೆ ತಲೆನೋವಾಗಿ ಸವಾಲಾಗಿದೆ. ಈ ಹಿನ್ನೆಲೆಯಲ್ಲಿ ಅಮೆರಿಕದ ಭಯೋತ್ಪಾದನಾ ನಿಗ್ರಹ ವಿಭಾಗ ಹಾಗೂ ಅಪರಾಧಿ ವಿಭಾಗಗಳು ಜಂಟಿಯಾಗಿ ಕಾರ್ಯಾಚರಣೆ ನಡೆಸ್ತಾ ಇದೆ. ಈ ಕೃತ್ಯದ ಹಿಂದಿನ ಉದ್ದೇಶ ಏನು, ನಿಖರ ಕಾರಣ ಏನು ಎಂದು ಪತ್ತೆ ಮಾಡಲು ಮುಂದಾಗಿದೆ. ಇನ್ನು Trump ಮೇಲೆ ಗುಂಡು ಹಾರಿಸಿದ ಹತ್ಯೆಗೀಡಾಗಿದ್ದ ಥಾಮಸ್ ಮ್ಯಾಥ್ಯೂಸ್ ಕ್ರೋಕ್ ಮೃತದೇಹದ ಬಳಿಕ ಯಾವುದೇ ಗುರುತಿನ ಚೀಟಿ ಇಟ್ಕೊಂಡಿರಲಿಲ್ಲ ಅನ್ನೋದು ಇಲ್ಲಿ ಗೊತ್ತಾಗಿದೆ. ಆತ ತನ್ನ ಜೇಬಿನಲ್ಲಾಗಲಿ, ಚೀಲದಲ್ಲಾಗಲಿ, ಪರ್ಸ್ನಲ್ಲಾಗಲಿ ಯಾವುದೇ ಗುರುತುಗಳು, ಪತ್ರ ಕೂಡ ಹೊಂದಿರಲಿಲ್ಲ. ಹೀಗಾಗಿ ಇನ್ನೇನಿದ್ರು ಡಿ ಎನ್ ಎ ಪರೀಕ್ಷೆ ಮೂಲಕವೇ ಮೃತನ ಗುರುತು ಪತ್ತೆ ಆಗ್ಬೇಕಾಗಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಿದೆ. ಇನ್ನು ಮೃತ ಥಾಮಸ್ ತಂದೆ ಮ್ಯಾಥ್ಯೂಸ್ ಕ್ರೂಕ್ ಕೂಡ ಏನಾಗಿದೆ ಎಂದು ಅರ್ಥ ಮಾಡಿಕೊಳ್ಳಲು ಸಾಕಷ್ಟು ಸಮಯ ಬೇಕಾಯಿತು. ಮೊದಲಿಗೆ ಅವರು ತನಿಖಾ ಸಂಸ್ಥೆಗಳ ವಿಚಾರಣೆ ಎದುರಿಸಿ ಬಳಿಕ ಮಾಧ್ಯಮಗಳ ಜೊತೆ ಮಾತನಾಡಿದ್ದಾರೆ. ಟ್ರಂಪರ ಅನುಕಂಪ ಅಲೆ ಶುರುವಾಗಿದೆ. ಇದರಿಂದ ಹತ್ಯೆ ಯತ್ನ ಪ್ರಕರಣದಿಂದಾಗಿ ರಿಪಬ್ಲಿಕನ್ ಪಕ್ಷದ ಅಭ್ಯರ್ಥಿ Donald Trump ಅವರಿಗೆ ತುಂಬಾನೇ ಅನುಕೂಲಕರವಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಟ್ರಂಪರ ಸಹಾನುಭೂತಿ ಹಾಗೂ ಅನುಕಂಪದ ಅಲೆ ಎದ್ದೆದ್ದು ಕಾಣ್ತಿದೆ. ರಕ್ತ ಸಿಕ್ತ ಮುಖದೊಂದಿಗೆ Trump ಮನೆಗೆ ಹೋದ ದೃಶ್ಯ ಹಾಗೂ ಫೋಟೋಗಳು ಸಿಕ್ಕಾಪಟ್ಟೆ ವೈರಲ್ ಆಗಿವೆ. ಇತ್ತ Trump ಅವರ ವಿರೋಧಿಗಳು ಎಡಪಂಥೀಯ ಮನಸ್ಥಿತಿ ಹೊಂದಿರುವವರು Trump ವಿರುದ್ಧವೇ ಆರೋಪವನ್ನು ಮಾಡ್ತಿದ್ದಾರೆ. ಇದು ಬೇಕಂತಲೇ ನಡೆದ ದಾಳಿ, ಇದೊಂದು ನಾಟಕ ಎಂದು ವಾದಿಸಿರುವವರು Trump ವಿರೋಧಿಗಳು. ರಕ್ತ ಸಿಕ್ತ ಮುಖ ಹಾಗೂ ಮುಷ್ಟಿ ಬಿಗಿ ಹಿಡಿದಿರುವ Trump ಫೋಟೋ ಹಂಚಿಕೊಂಡು ತಮ್ಮ ವಾದವನ್ನ ಸಮರ್ಥಿಸಿಕೊಳ್ತಿದ್ದಾರೆ.
ಸೊ ಅಷ್ಟೇ ಅಲ್ಲ, Trump ಅವರು ಕೂಡ ಹೇಳ್ತಿದ್ದಾರೆ ಏನು ಅಂತಂದ್ರೆ, ನಾನು ಸ್ವಲ್ಪ ಜಾಸ್ತಿನೇ ಏನಾದ್ರೂ ಟರ್ನ್ ಆಗಿದ್ದಿದ್ದೆ ಆದ್ರೆ ತಲೆ ಒಳಗಡೆ ಹೋಗ್ಬಿಡ್ತಿತ್ತು ನನ್ನ ಬುಲೆಟು. ನಾನು ಎಷ್ಟು ತಿರುಗಬೇಕು ಅಷ್ಟು ಮಾತ್ರನೇ ಪ್ರಚಾರದ ಸಮಯದಲ್ಲಿ ಮಾತನಾಡುವ ಒಂದು ಭರದಲ್ಲಿ ನಾನು ತಿರುಗಿದ್ದೀನಿ, ಅದು ಕಿವಿಗೆ ತಾಗಿ ಹೋಗಿದೆ ಅನ್ನೋದು ಒಂದು ಕೂಡ ಸ್ಟೇಟ್ಮೆಂಟ್ ಅನ್ನು ಕೊಡ್ತಿದ್ದಾರೆ Trump ಅವರು. ಸೊ ಇದಾಗಿತ್ತು ವಿಶೇಷ ವಿಡಿಯೋ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ.